ನಮಸ್ತೆ.
ಸರ್ ನಮಸ್ಕಾರ.
ಸರ್, ತಮ್ಮ ಪರಿಚಯ ಮಾಡಿಕೊಡಿ ಸರ್ ಮತ್ತೊಮ್ಮೆ.
ಸರ್, ಬಹುಶಃ ಗೊತ್ತಿರೋ ಹಾಗೆ ನಾನು ಮೊದಲು ಒಂದು ವಿಡಿಯೋದಲ್ಲಿ ಮಾಡಿಕೊಟ್ಟಿದ್ದೀನಿ. ನಾನು ಪಾರಂಪರಿಕ ಪಂಚಗವ್ಯ ವೈದ್ಯ ನೀಲ್ಕಂಠ HB ಅಂದ್ಬಿಟ್ಟು ರಾಮನಗರದಲ್ಲಿ ವಾಸ ಇರೋದು ನಾನು. ಈ ಒಂದು ಸಂಚಿಕೆಯಲ್ಲಿ ನಾವು ಭಾಳ ಮುಖ್ಯವಾಗಿ ಈ ಸುಮಾರು ಜನಕ್ಕೆ ಈಗ ಬೇಸಿಗೆ ಬಂತು ಅಂದರೆ ಪಿತ್ತ ಜಾಸ್ತಿಯಾಗಿ ಮತ್ತು ಇನ್ನು ಕೆಲವರು ಡ್ಯಾಂಡ್ರಪ್ಪು, ಕಾನ್ಸ್ಟಿಪೇಷನ್ ರಿಲೇಟೆಡಿಂದ ಏನು ತಲೆ ಕೂದಲು ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಸರ್ ಈಗ. ಸೊ ಅವರಿಗೆ ಉಪಯೋಗ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಒಂದು ತಲೆ ಕೂದಲಿಗೆ ತುಂಬ ಅದ್ಭುತವಾದಂಥದ್ದು ಎಣ್ಣೆ ಯಾವ ರೀತಿ ನಾವು ಮನೆಯಲ್ಲೇ ಮಾಡ್ಕೋಬೋದು, ನಮ್ಮ ಸುತ್ತಮುತ್ತಲಿ ಸಿಗ್ತಕ್ಕಂಥ ಗಿಡಮೂಲಿಕೆಗಳನ್ನು ಮತ್ತು ಮನೆಯಲ್ಲಿ ಸಿಗ್ತಕ್ಕಂಥ ಕೆಲವು ಸಾಂಬಾರು ಪದಾರ್ಥಗಳನ್ನು ಬಳಸ್ಕೊಂಡು ಅನ್ನೋದನ್ನ ನೋಡ್ಕೊಂಬರೋಣ ಸ್ನೇಹಿತರೆ. ಸರ್, ಈಗ ಭಾಳ ಮುಖ್ಯವಾಗಿ ನಾನು ಸುಮಾರು ಒಂದು 25ರಿಂದ 32 ಥರದವರೆಗೆ ಗಿಡಮೂಲಿಕೆಗಳನ್ನು ಹಾಕಿ ಈ ಒಂದು ಕೇಶಾಮೃತ ತೈಲ ಅಂತ ಸುಮಾರು ದಿನಗಳಿಂದ ನಾನು ಮಾಡ್ತಾ ಬರ್ತಾ ಇದ್ದೀನಿ. ಸುಮಾರು ಜನಕ್ಕೆ ತುಂಬ ಒಳ್ಳೆ ರಿಸಲ್ಟ್ ಇದೆ. ಸೊ 100 ಜನ ತಗೊಂಡ್ರೆ ಅಟ್ಲೀಸ್ಟ್ ಒಂದು 85 to 90% ಜನಕ್ಕೆ ತುಂಬ ಫಲಿತಾಂಶ ಕೊಟ್ಟಿದೆ. ಕಾರಣಾಂತರಗಳಿಂದ ಇನ್ನೊಂದು 10-15% ಜನಕ್ಕೆ ಅದು ವರ್ಕ್ ಆಗಿಲ್ಲ. ಬಟ್ ಅವರಿಗೆ ಬೇರೆ ರೀತಿ ಬೆನಿಫಿಟ್ಸ್ ಆಗಿದೆ. ಉದಾಹರಣೆಗೆ ಅವರಿಗೆ ನಿದ್ದೆ ತುಂಬ ಚೆನ್ನಾಗಾಗುವಂಥದ್ದು, ಒತ್ತಡ ಕಡಿಮೆ ಆಗುವಂಥದ್ದು, ಮತ್ತು ಕೆಲವು ಮಕ್ಕಳು ಹಾಕಿದಾಗ ಅವ್ರಿಗೆ ಜ್ಞಾಪಕಶಕ್ತಿ ಚೆನ್ನಾಗಿರ್ತಕ್ಕಂಥದ್ದು, ಮತ್ತು ಸುಮಾರು ಈ ಥರದ್ದು ಅದರದ್ದು ಕೂದಲದ್ದು ಬಿಟ್ಟು ಬೇರೆ ಎಲ್ಲ ಬೆನಿಫಿಟ್ ಆಗಿದೆ. ಬಟ್ ಕೂದಲಿಗೆ ಒಂದು 15 to 10% ಜನಕ್ಕೆ ಅದಾಗಿಲ್ಲ. ಅದು ವಾಸ್ತವ ಸತ್ಯ. ಅದು ಕಾರಣ ಬೇರೆ ಬೇರೆ ಅವ್ರದ್ದು ದಿನಚರಿ ಮತ್ತು ಆಹಾರ ಪದ್ಧತಿ ಮತ್ತು ಅವ್ರದ್ದು ಬೇರೆ ಏನೇನೋ ಹೆರಿಡಿಟಿ ಈ ಥರದ್ದು ಪ್ರಾಬ್ಲಮ್ ಇರ್ತವೆ ಸ್ನೇಹಿತರೆ. ಸೊ ಹಾಗಾಗಿ ಈಗ ನಾನು ಈ ನಮ್ಮ ಒಂದು ಕೇಶಾಮೃತ ತೈಲಕ್ಕೆ ಯಾವ ರೀತಿ ಯಾವ್ಯಾವ ಹರ್ಬ್ಸ್ನ ಬಳಸ್ತೀನಿ ಅನ್ನೋದನ್ನ ನೋಡ್ತಾ ಬರೋಣ ಸ್ನೇಹಿತರೆ. ಭಾಳ ಮುಖ್ಯವಾಗಿ ತಮಗೆ ಬಹುಶಃ ಗೊತ್ತಿರುವ ಹಾಗೆ ಇದೆ ಮಂಜಿನಾರ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಆ್ಯಂಟಿ ವೈರಸ್ಸು, ಅಂದರೆ ಈ ಡ್ಯಾಂಡ್ರಫ್ಗೆ ಮತ್ತು ಏನಾದ್ರು ತಲೆಯಲ್ಲಿ ಏನಿದ್ರೆ ಕೂದಲು ಉದುರ್ತಾ ಇದ್ರೆ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಅಂತೂ ತಮ್ಗೆ ಗೊತ್ತಿದೆ, ಅಲೋವೆರಾ ಅಂತೇಳಿ, ಅಲೋವೆರಾ. ಸೊ ಇದು ಕೂಡ ಅಷ್ಟೇನೆ ಕೂದಲು ಹೊಳಪು ಬರೋಕ್ಕೆ ಮತ್ತು ಕೂದಲಿಗೆ ಅದ್ಭುತವಾಗಿ ಮೆರುಗನ್ನು ಕೊಡೋಕ್ಕೆ, ಡ್ಯಾಂಡ್ರಫ್ ಹೋಗೋಕ್ಕೆ ಹೆಲ್ಪ್ ಆಗುವಂಥದ್ದು. ಇದು ಆ್ಯಂಟಿ ವೈರಸ್ ಆಗಿ ಕೆಲಸ ಮಾಡ್ತವೆ ಮತ್ತು ಕೂದಲಿಗೆ ಬೆಳವಣಿಗೆಗೆ ಹೆಲ್ಪ್ ಮಾಡ್ತವೆ ಇವು. ಸೊ ಇದು ಬಹುಶಃ ಗೊತ್ತಿರ್ತಾರೆ, ಮದವರಾಪುರಿ ಆಯುರ್ವೇದ ಅಂತ ಹೇಳ್ತಾರೆ ಇದಕ್ಕೆ. ಅಂದರೆ ಆಯುರ್ವೇದದಲ್ಲಿ ತಾಯಿ ಸಮಾನ ಅಂತ ಹೇಳ್ತಾರೆ ಅಳಲೆಕಾಯಿ ಅಂತ. ಸೊ ನಮಗೆ ಫ್ರೆಶ್ ಆಗಿ ಇಲ್ಲಿ ಬೆಟ್ಟ ಗುಡ್ಡಗಳಲ್ಲಿ ಸಿಗೋದ್ರಿಂದ ಇದನ್ನ ನಾವು ಹಸಿದೆ ಹಾಕ್ತಾ ಇದ್ದೀವಿ ಈ ಬಾರಿ. ಸೊ ಇದು ಕೂಡ ಅಷ್ಟೇನೆ ಸುಮಾರು ನಾವು ಈ ಒಂದು ಹೇರ್ ಆಯಿಲ್ಗೆ ಬಳಸ್ತೇವೆ. ಹಾಗೆ ಇದು ಭೃಂಗರಾಜದಲ್ಲಿ ಒಂದು ಎರಡನೇ ಜಾತಿ. ಸೊ ಇದು ಸಸ್ಯ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ ನಮಗೆ ಹೇರ್ ಆಯಿಲ್ ಮೇಲೆ, ಭೃಂಗರಾಜದ ಥರನೇ. ಸೊ ಇದು ಕೂಡ ನಾವು ಹೇರ್ ಆಯಿಲ್ ಬಳಸ್ತೇವೆ. ಸ್ನೇಹಿತರೆ. ಹಾಗೆ ಇದು ತಮಗೆ ಬಹುಶಃ ಗೊತ್ತಿರುತ್ತೆ, ಔಡ್ಲು ಗಿಡ ಅಂತ ಹೇಳ್ತಾರೆ ಇದಕ್ಕೆ. ಕೆಲವು ಭಾಗದಲ್ಲಿ ಹರಳು ಗಿಡ ಅಂತ ಹೇಳ್ತಾರೆ. ಇದ್ರದ್ದು ಕಾಯಿ ಮತ್ತು ಚಿಗುರೆಲೆಗಳನ್ನು ನಾವು ಈ ಹೇರ್ ಆಯಿಲ್ ಮಾಡೋಕ್ಕೆ ಬಳಸ್ತೇವೆ. ಇದು ಕೂಡ ತುಂಬ ತಂಪುಕಾರಕ ಮತ್ತು ನಮ್ಗೆ ಏನಾಗ್ತದೆ ಅಂದರೆ ಕೂದಲು ಹುಟ್ಟುತ್ತದೆ ಇದರಿಂದ. ಸೊ ಇದು ನಿಮಗೆ ಕಾಡಿನ ಬೆಂಕಿ ಅಂತ ಕರೀತಾರೆ ಇದಕ್ಕೆ, ಪಲಾಶ ಪುಷ್ಪ ಅಂತ. ಬಹುಶಃ ನೀವು ನೋಡಿರ್ತೀರಿ ಅನ್ಕೊಂತೀನಿ. ಪಲಾಶ ಅಂತಂದರೆ ಮುತ್ಗ, ಮುತ್ಗದ್ದು ಈ ಹೂವು ಏನು ಮಾಡ್ತದೆ ಅಂದರೆ ಈ ಕೆಲವರಿಗೆ ತಲೆಯಲ್ಲಿ ಬಿಲ್ಲೆ ಬಿಲ್ಲೆ ಥರ ಎಲ್ಲ ಇದಾಗಿರುತ್ತೆ ನೋಡಿ, ಏನಂದರೆ ಕೂದಲು ಉದುರಿರುತ್ತಲ್ಲ, ಅಂಥ ಜಾಗಕ್ಕೆ ಬರೋಕ್ಕೆ ತುಂಬ ಹೆಲ್ಪ್ ಮಾಡ್ತಕ್ಕಂಥ ಸಸ್ಯ ಇದು. ಸೊ ಇದು ಬಂದು ನಿಮಗೆ ಬೇವು ಮತ್ತು ಕರಿಬೇವು, ಈ ಬೇವಿನ ಎಲೆ ಬರುತ್ತಲ್ವ ನಮಗೆ, ಆ ಬೇವಿನ ಚಿಗುರೆಲೆಗಳನ್ನು ಮತ್ತು ಕರಿಬೇವನ್ನು ಕೂಡ ನಾವು ಈ ಒಂದು ಹೇರ್ ಆಯಿಲಿಗೆ ಬಳಸ್ತೇವೆ. ಹಾಗೆ ನಿಮಗೆ ಅಳಲೆಕಾಯಿ ಆಯಿತು. ಸೊ ಇದು ಬಂದು ನಿಮಗೆ ತಂಗಡಿ ಅಂತ ಹೇಳ್ತಾರೆ. ಕೆಲವು ಭಾಗದಲ್ಲಿ ಹೊನ್ನಂಬಕರಿ ಅಂತಾರೆ, ಕೆಲವು ಭಾಗದಲ್ಲಿ ನಿಮಗೆ ತಂಗಡಿ ಅಂತಾರೆ. ಆಮೇಲೆ ಇದ್ರ ಹೂವನ್ನು ಕೂಡ ನಾವು ಯಥೇಚ್ಛವಾಗಿ ಈ ಒಂದು ಇದಕ್ಕೆ ಬಳಸ್ತೇವೆ ಹೇರ್ ಆಯಿಲ್ಗೆ. ಸೊ ಹಾಗೆ ಆಲದ ಬಿಳಲು, ಆಲದ ಬಿಳಲು ಅಂತಂದರೆ ಬಹುಶಃ ಆಲದ ಮರ ನೋಡದಿರೋರು ಯಾರೂ ಇಲ್ಲ ನಮ್ಮ ದೇಶದಲ್ಲಿ. ಸೊ ಇದ್ರ ಬಿಳಲಲ್ಲಿ ನಿಮಗೆ ಕೊನೆ ಭಾಗಕ್ಕೆ ಬರ್ತದೆ ಒಂಥರ ದಾರ ದಾರದ ಥರ. ಸೊ ಅದನ್ನು ಕೂಡ ಬಳಸ್ತೇವೆ ನಾವು. ಇದು ಏನು ಮಾಡುತ್ತೆ ಅಂದರೆ ನಮಗೆ ಹೇಗೆ ಆಲದ ಮರದಲ್ಲಿ ಆಲದ ಬಿಳಲು ಮೇಲ್ಗಡೆಯಿಂದ ಕೆಳಗಡೆ ಇಳಿದಿರುತ್ತಲ್ವ, ಹಾಗೆ ಈಗ ಯಾರೇ ಕೂದಲು ಯೂಸ್ ಮಾಡಿದ್ರು ಕೂಡ ಉದ್ದ ಬೆಳೆಯೋಕ್ಕೆ ತುಂಬ ಚೆನ್ನಾಗಿ ಸಹಾಯ ಮಾಡ್ತದೆ. ಮತ್ತು ಇದು ತುಂಬ ತಂಪುಕಾರಕ, ಉಷ್ಣ ಎಲ್ಲ ಕಡಿಮೆ ಮಾಡ್ತದೆ. ಬಹಳ ಮುಖ್ಯವಾಗಿ ನಾವು ತುಳಸಿನೂ ಕೂಡ ಬಳಸ್ತೇವೆ ಇದಕ್ಕೆ, ಕಪ್ಪು ತುಳಸಿನ. ಸೊ ತುಳಸಿನೂ ಅಷ್ಟೇ ಆ್ಯಂಟಿ ವೈರಸ್ಸು, ಆ್ಯಂಟಿ ಫಂಗಸ್ಸು, ಆ್ಯಂಟಿ ಇಂಪ್ಲಿಮೆಂಟ್ರಿ, ಈ ಥರ ಸುಮಾರು ನಾನಾ ಥರದ್ದು ಕೂದಲಿನ ಮೇಲೆ ಅಥವಾ ಬೇರೆ ಬೇರೆ ಕಾಯಿಲೆಗಳ ಮೇಲೂ ಇದು ಕೆಲಸ ಮಾಡ್ತದೆ. ಆಮೇಲೆ ಬಹುಶಃ ನಿಮ್ಗೆ ಐರನ್ ರಿಚ್ ಕಂಟೆಂಟ್ ಇರ್ತಕ್ಕಂಥ ಈ ಹೊನಗೊನ್ನೆ ಸೊಪ್ಪನ್ನು ಬಳಸ್ತೇವೆ. ಹೊನಗೊನ್ನೆನೂ ಕೂಡ ತುಂಬ ತಂಪುಕಾರಕ. ಹಾಗೆ ನಿಮಗೆ ಈ ನಿತ್ಯ ಪುಷ್ಪ ಅಂತ ತಾವು ಕೇಳಿರ್ತೀರ, ಕಣಗಿಲೆ ಅಂತಾರೆ, ಕಾಸಿ ಕಣಗಿಲೆ ಅಂತಾರೆ. ಸೊ ಇದು ಎಲೆ ಮತ್ತು ಹೂವು ಎರಡೂ ಬಳಸ್ತೇವೆ ನಾವು ಇದಕ್ಕೆ. ಸೊ ಹಾಗೆ ಇದು ಕಣಗ್ಲು, ಕಣಗ್ಲು ಹೂವು ಜಾಸ್ತಿ ಬಳಸುವಂಥದ್ದು. ಹೂವು ನಾವು ಎಲೆಯನ್ನು ಬಳಸೋದಿಲ್ಲ ಇದಕ್ಕೆ. ಮತ್ತು ಬೇರೆ ಒಂದು ಸ್ಕಿನ್ ಆಯಿಲ್ ಮಾಡ್ತೇವೆ, ಅದಕ್ಕೆ ಬಳಸ್ತೇವೆ. ಬಹುಶಃ ಇದು ಮಹಿಳೆಯರಿಗೆ ತುಂಬ ಪ್ರಿಯವಾದಂಥ ಸಸ್ಯ, ಮೆಹಂದಿ ಎಲೆ ಅಂತ ಕೇಳಿರ್ತೀರ ತಾವು. ಈ ಮೆಹಂದಿ ಗಿಡನೂ ಕೂಡ ನಾವೇನು ಮಾಡ್ತೇವೆ, ಈ ಒಂದು ಕೇಶಾಮೃತ ತೈಲಕ್ಕೆ ಬಳಸ್ತೇವೆ. ಹಾಗೆ ಸುಮಾರು ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ಇದೆ ನೋಡಿ, ನಮಗೆ ಫ್ರೆಶ್ ಆಗಿ ಸಿಗುತ್ತೆ ಇಲ್ಲಿ ಬೆಟ್ಟ ಗುಡ್ಡಗಳಲ್ಲಿ. ಸೊ ಇದು ಸಿಗಲಿಲ್ಲ ಅಂದರೆ ನಮ್ಗೆ ಇಲ್ಲಿ ಪಕ್ಕ ಮಂಡಿ ಇದೆ, ಮಂಡಿಯಲ್ಲೂ ಕೂಡ ನಮ್ಗೆ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಸೊ ಇದನ್ನು ನಾವು ರಿಚ್ ಜಾಸ್ತಿ ಹಾಕಿ ಮಾಡುವಂಥದ್ದು. ಈ ಬೆಟ್ಟದ ನೆಲ್ಲಿಕಾಯಿ ಅನ್ನೋದು ಕೂದಲಿಗೆ ಮತ್ತು ಒಂದು ನಿತ್ಯ ಆರೋಗ್ಯಕ್ಕೆ ಮತ್ತು ಕೂದಲು ಹೊಳಪಾಗಕ್ಕೆ ಮತ್ತು ಸುಮಾರು ಕೂದಲಿನ ಸಮಸ್ಯೆಗಳಿಗೆ ಇದು ಪರಿಹಾರವಾಗಿ ಕೆಲಸ ಮಾಡ್ತದೆ. ಸೊ ಅದಕ್ಕೆ ನಾವು ಬೆಟ್ಟದ ನೆಲ್ಲಿಕಾಯಿ ಕೂಡ ಫ್ರೆಶ್ ಆಗಿರುತ್ತೆ, ಇದ್ರ ಜ್ಯೂಸ್ ಮಾಡಿ ನಾವು ಯೂಸ್ ಮಾಡ್ತೇವೆ. ಹಾಗೆ ಸ್ನೇಹಿತರೆ, ಈಗ ಬನ್ನಿ ಇಲ್ಲಿ ನೋಡ್ಕೊಂಬರೋಣ. ಇಲ್ಲಿ ಡ್ರೈ ಐಟಮ್ಸು ಇದೆಲ್ಲ ನಮಗೆ ಕಾಡು ಬೆಟ್ಟ ಗುಡ್ಡಗಳಲ್ಲಿ ಸಿಗ್ತಕ್ಕಂಥ ಐಟಮ್ಗಳು. ಸೊ ಇದ್ರ ನಮಗೆ ಗಂದಿಗೆ ಅಂಗಡಿಯಲ್ಲಿ ಸಿಗ್ತಕ್ಕಂಥ ಐಟಮ್ಗಳು. ಬಹುಶಃ ನಿಮಗೆ ಇಲ್ಲಿ ಗೊತ್ತಿರುವ ಹಾಗೆ ಇದು ನೋಡಿ, ಇದು ಈ ಪೌಡರ್ ನಾನು ಮಾಡಿಟ್ಟಿದ್ದೇನೆ. ಸೊ ಇದಕ್ಕೆ ಜ್ಯೇಷ್ಠ ಮಧು ಇದೆ, ಇದರಲ್ಲಿ ಬ್ರಾಹ್ಮಿ ಇದೆ, ಮತ್ತು ಶಂಖಪುಷ್ಪಿ ಎಲೆಗಳದ್ದು ಪೌಡರ್ ಮಾಡಿಟ್ಟಿದ್ದೇನೆ. ಯಾಕಂದರೆ ಈ ಬೇಸಿಗೆಗೆ ಸಿಗೋದಿಲ್ಲ ಅದು. ಸೊ ಆ ದೃಷ್ಟಿಯಿಂದ. ಸೊ ಹಾಗೆ ನೋಡಿ ಇಲ್ಲಿ ಸುಮಾರು ಬಿಲ್ಪತ್ರೆ. ಸೊ ಬಿಲ್ಪತ್ರೆನೂ ಕೂಡ ನಾನು ಈ ಒಂದು ಕೇಶಾಮೃತ ತೈಲಕ್ಕೆ ಬಳಸ್ತೇವೆ. ಬಿಲ್ಪತ್ರೆ ಒಂದು ಒಳಗಡೆ ಕಲ್ಕ, ಅಂದರೆ ಇದು ಒಳಗಡೆದು ಇದು ಇರುತ್ತಲ್ವ ಅಂಟು ಪದಾರ್ಥ, ಅದನ್ನು ಹಾಕ್ತೇವೆ. ಸೊ ಇದು ಲಾವಂಚ ಅಂತೇಳಿ. ಲಾವಂಚ ಅಂತಂದರೆ ನಿಮಗೆ ಇದು ತಂಪು ಕೊಡುತ್ತೆ ಮತ್ತು ಎಣ್ಣೆಗೆ ಸುವಾಸನೆಯನ್ನು ಕೊಡೋಕ್ಕೆ ಮತ್ತು ಕೂದಲಿಗೆ ಒಳ್ಳೆ ಹಿತಕಾರಿಯಾದಂಥದ್ದು. ಸೊ ಬಹುಶಃ ನೋಡಿ ಸ್ನೇಹಿತರೆ, ಇದು ಭೃಂಗರಾಜ ಅಂದ್ಬಿಟ್ಟು ಈ ಆಯಿಲ್ದು ಮೇಯ್ನ್ ಇಂಗ್ರೀಡಿಯೆಂಟ್ ಇದು ಭೃಂಗರಾಜ. ಮತ್ತು ಇದು ಕೂದಲಿಗೆ ಈ ಎಣ್ಣೆ ಇದನ್ನಿಲ್ಲಾಂದ್ರೆ ಮಾಡೋಕ್ಕಾಗಲ್ಲ. ಸೊ ಹಾಗೆ ಸ್ನೇಹಿತರೆ, ಇದು ಜಟಾಮಾಂಸಿ ಅಂತ ಅಂದ್ಬಿಟ್ಟು ಜಟಾಮಾಂಸಿ ಇದು ಅದ್ಭುತವಾಗಿ ಕೆಲಸ ಮಾಡುವಂಥದ್ದು ಕೂದಲು ಮೇಲೆ, ಈ ಉದುರಿರೋ ಕೂದಲು ಜಾಗಕ್ಕೆ ಬರೋಕೆ ನೋಡಿ, ಇದು ಕೂದಲು ಥರನೇ ಇದೆ ಹೀಗೇನೆ. ಸೊ ಹಾಗಾಗಿ ಸ್ನೇಹಿತರೆ, ಇದು ಕೂಡ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಆಮೇಲೆ ಸೀಗೆಕಾಯಿನೂ ಅಷ್ಟೇ ನಾವು ಈ ಒಂದು ಕೇಶಾಮೃತ ತೈಲಕ್ಕೆ ಬಳಸ್ತೇವೆ. ಮತ್ತು ಅಂಟುವಾಳಕಾಯಿ, ಆಮೇಲೆ ಮೆಣಸು, ಈ ನಾವು ಮನೇಲಿ ಏನು ಮೆಣಸು ಯೂಸ್ ಮಾಡ್ತೀವಲ್ವ ಅಡುಗೆಗೆ, ಆ ಮೆಣಸು ಕೂಡ ತುಂಬ ಅದ್ಭುತವಾಗಿ ನಮ್ಮ ಈ ಒಂದು ಹೇರಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಇದು ಬಾವಂಚಿ ಬೀಜ ಅಂತ ಸ್ನೇಹಿತರೆ, ಇದು ಬಾವಂಚಿ ಅಂತಂದರೆ ನಿಮಗೆ ಇದು ಕೂಡ ಆ್ಯಂಟಿ ವೈರಸ್ ಆಗಿ ಕೆಲಸ ಮಾಡ್ತದೆ. ಸೊ ಇದು ಎಡಮುರಿ ಬಲಮುರಿ ಅಂತ, ಇದು ಕೂಡ ನಮ್ಮ ಕೂದಲಿಗೆ ನೋಡಿ, ಇದು ಒಂಥರ ಈ ಜಡೆ ಇದ್ದಂಗಿದೆ, ಜಡೆ ಹಾಕಂತಾರಲ್ಲ ಲೇಡೀಸು, ಆ ಥರ ಜಡೆ ಥರ ಸುತ್ಕೊಂಡಿರ್ತದೆ. ಸೊ ಇದನ್ನು ಕೂಡ ನಾವು ಬಳಸ್ತೇವೆ ಕೂದಲಿಕ್ಕೆ. ಹಾಗೆ ಮಂಜಿಷ್ಟ ಅಂತ ಬರುತ್ತೆ. ಮಂಜಿಷ್ಟ ಅಂದರೆ ಇದು ನಿಮಗೆ ನೆತ್ತಿಯ ಆರೋಗ್ಯಕ್ಕೆ, ಕೂದಲು ಹೊಳಪಿಗೆ ಮತ್ತು ಕೂದಲು ತುಂಬ ಚೆನ್ನಾಗಿ ಬೆಳವಣಿಗೆ ಆಗೋಕ್ಕೆ ಸಹಕಾರಿಯಾದಂಥದ್ದು. ಹಾಗೆ ಬಂದು ಇದು ಮಯೂರ ಶಿಕೆ ಅಂದ್ಬಿಟ್ಟು, ಮಯೂರ ಶಿಕೆನೂ ಕೂಡ ನಿಮಗೆ ಅದ್ಭುತವಾಗಿ ನೋಡಿ, ಇದು ಕೂಡ ಅಷ್ಟೇ, ಇದು ಒಂಥರ ಕೂದಲು ಥರನೇ ಇರ್ತದೆ ಎಡ್ಡು. ಸೊ ಇದು ಕೂಡ ನಾವು ಈ ಹೇರಲ್ಲಿ ಬಳಸ್ತೇವೆ. ಇದು ಬಂದು ತುಂಗೆಗಡ್ಡೆ ಅಂತ ಹೇಳ್ತಾರೆ ನಮ್ಮ ಗಂದಿಗೆ ಅಂಗಡಿಯಲ್ಲಿ. ಇದು ಗಂದಿಗೆ ಅಂಗಡಿಯಲ್ಲೆಲ್ಲ ಸಿಗುವಂಥ ಐಟಮ್ಗಳು ಇದು. ಹಾಗೆ ಭಾಳ ಮುಖ್ಯವಾಗಿ ಮೆಂತ್ಯನೂ ಕೂಡ ನಾವು ಈ ಒಂದು ಹೇರ್ ಆಯಿಲಿ ಬಳಸ್ತೇವೆ. ಸುಮಾರು ಹೆಚ್ಚು ಕಡಿಮೆ ಒಂದು 25ರಿಂದ 28 ಥರದ ಗಿಡಮೂಲಿಕೆಗಳನ್ನು ಬಳಸಿ ಮಾಡ್ತಕ್ಕಂಥ ಈ ಹೇರ್ ಆಯಿಲು ನೆತ್ತಿ ಆರೋಗ್ಯಕ್ಕೆ, ಆಮೇಲೆ ಅನಿದ್ರೆಗೆ, ಒತ್ತಡ ನಿವಾರಣೆಗೆ, ಕೂದಲು ಸೊಂಪಾಗಿ ಮತ್ತು ಹೊಳಪುಳವಾಗಿ ಉದ್ದವಾಗಿ ಬೆಳೆಯೋಕ್ಕೆ ನಾವು ಈ ಒಂದು ಕೇಶಾಮೃತ ತೈಲವನ್ನು ಬಳಸ್ತೇವೆ ಸ್ನೇಹಿತರೆ. ಸೊ ಇದು ಹೆಚ್ಚು ಕಡಿಮೆ 24 ಥರದ್ದು ಈ ಥರದ್ದು ಹರ್ಬ್ಸ್ ಹಾಕಿದ್ದೇವೆ. ಸೊ ಇದನ್ನು ಯಾವ ರೀತಿ ನಾವು ಮಾಡ್ತೇವೆ ಅಂದರೆ, ಇದೆಲ್ಲ ಏನು ನಾವು ನಿಮ್ಗೆ ತೋರಿಸಿದ್ವಲ್ವ, ಇದನ್ನು ಒಂದು ಕಲ್ಕದ ರೀತಿ ರೆಡಿ ಮಾಡ್ತೇವೆ. ನೋಡಿ, ಇದನ್ನು ನಿಮ್ಗೆ ತೋರ್ಸಕ್ಕಂತ ಇಟ್ಕೊಂಡಿರೋದು, ಇದ್ರ ಕೆಳಗಡೆ ಇಡ್ತಾ ಇದ್ದಾನೆ. ಇದನ್ನಾಗಲೇ ನಾವು ನಿನ್ನೆನೆ ಬರ್ತಾರಂತ ಗೊತ್ತಾಗಿ ನಾವು ಇದನ್ನ ಕಲ್ಕ ಮಾಡಿಟ್ಟಿದ್ದೇವೆ. ಇದರಲ್ಲಿ ನಿಮ್ಗೆ ಆಲದ ಬೆಳೆಲಿದೆ, ಮತ್ತು ಸುಮಾರು ಏನು ತೋರಿಸಿದ್ದೀನಲ್ವ ಐಟಮ್ಗಳು, ಅದೆಲ್ಲ ಐಟಮ್ಗಳು ಇದರಲ್ಲಿ ಇದ್ದಾವೆ. ಸೊ ಇದು ಪೌಡ್ರ್ ಒಂದು ಹಾಕ್ಬೇಕು ಇದಕ್ಕೆ. ಇನ್ನೊಂದು ಸ್ವಲ್ಪ ಬೇರೆ ಬೇರೆ ಈಗ ನಾವು ಇಲ್ಲಿ ಸಿಕ್ಕಿರೋ ತೋರಿಸಿರೋ ಪೌಡ್ರು ಇದನ್ನೆಲ್ಲ ಪೇಸ್ಟ್ ಮಾಡಿ ಹಾಕಿದಾಗ ನಮಗೇನಾಗುತ್ತೆ, ನಾವು ಏನು ಕ್ವಾಂಟಿಟಿನ ಡಿಸೈಡ್ ಮಾಡಿರ್ತೀವಿ ಅದಾಗಿರುತ್ತೆ. ಸೊ ಈ ಒಂದು ಎಣ್ಣೆನ ನಾನು ಋತುಮಾನಕ್ಕೆ ತಕ್ಕಂಗೆ ಬದಲಾವಣೆ ಮಾಡ್ತಾ ಇರ್ತೇನೆ. ಉದಾಹರಣೆಗೆ ನಾವು ಈಗ ಚಳಿಗಾಲ ಇದೆ, ನಾನು ಎಳ್ಳೆಣ್ಣೆನೇ ಬಳಸ್ತೇನೆ. ಮತ್ತು ಬೇಸಿಗೆ ಬಂದಾಗ ಕೊಬ್ಬರಿ ಎಣ್ಣೆ, ಸ್ವಲ್ಪ ಹರಳೆಣ್ಣೆ ಮತ್ತು ಎಳ್ಳೆಣ್ಣೆ ಬಳಸ್ತೇನೆ. ಮತ್ತು ಮಳೆಗಾಲದಲ್ಲಿ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಬಳಸ್ತೇನೆ. ಆ ಥರ ನಮಗೆ ಋತುಮಾನಕ್ಕೆ ತಕ್ಕಂಗೆ ಸ್ವಲ್ಪ ಜ್ಞಾನವನ್ನು ಬಳಸ್ಕೊಂಡು, ಅಂದರೆ ಉದ್ದೇಶ ಏನಂದರೆ ನಮಗೆ ಸುಮಾರು ಒಂದು 6-7 ವರ್ಷದಿಂದ ನನ್ನ ಹತ್ರ ಈ ಒಂದು ಎಣ್ಣೆ ತೊಗೊಂಡವರು ಕಂಟಿನ್ಯೂ ಆಗಿದ್ದಾರೆ. ಸೊ ಅವ್ರಿಗೂ ಒಳ್ಳೇದಾಗಬೇಕು, ಮತ್ತು ಹೊಸದು ನಮ್ಗೆ ಯಾರು ಆಯಿಲ್ ಖರೀದಿ ಮಾಡಿದಾಗ ಅವ್ರಿಗೂ ಕೂಡ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಹೇರ್ ಆಯಿಲನ್ನು ಈ ರೀತಿ ಋತುಮಾನಕ್ಕೆ ತಕ್ಕಂಗೆ ಬದಲಾವಣೆ ಮಾಡ್ಕೊತೀವಿ ಸರ್. ಸೊ ಮೇಯ್ನಾಗಿ ಈ ಒಂದು ಹೇರ್ ಆಯಿಲು ಸುಮಾರು ನಾವು ಈಗಾಗಲೇ ಹೇಳ್ದಂಗೆ ಸುಮಾರು ಒಂದು 6-7 ವರ್ಷದಿಂದ ಈ ಒಂದು ವೃತ್ತಿ ಮಾಡೋದ್ರಲ್ಲಿ ಸುಮಾರು ಸೇಲ್ ಮಾಡಿದ್ದೇವೆ. ಮತ್ತು ಸುಮಾರು ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಬಂದಿದೆ. ಆಲ್ಮೋಸ್ಟ್ 90% ಸಕ್ಸಸ್ ರೇಷಿಯೋ ಇದೆ. ಸೊ ಇದನ್ನು ತಾವು ಹೆಚ್ಚಾಗಿ ಬಳಸ್ಬೋದು ಅಂತ ಹೇಳ್ತಾ, ಈ ಒಂದು ಎಳ್ಳೆಣ್ಣೆನ ನಾವು ಈ ಕಲ್ಕಕ್ಕೆ ಏನು ಮಾಡ್ತೀವಿ ಅಂದರೆ ಸರ್, ಈಗ ಹಾಕೋಣ. ಅಂದರೆ ನೋಡಿ, ಎಳ್ಳೆಣ್ಣೆ ಇದು ಶುದ್ಧವಾಗಿ ಗಾಣದಲ್ಲಿ ತಂದಿರೋ ಎಳ್ಳೆಣ್ಣೆ, ಪರಿಶುದ್ಧವಾದಂಥ ಎಳ್ಳೆಣ್ಣೆ. ಸುಮಾರು ಇಲ್ಲಿ ಭ್ರಮರಾಂಬ ಟ್ರೇಡರ್ಸ್ ಅಂತಿದೆ ನಮ್ಮ ರಾಮನಗರದಲ್ಲಿ, ಮಂಡಿಯಲ್ಲಿ. ಸರ್ ಅವರು ಎಳ್ಳೆಣ್ಣೆನ ಮತ್ತು ಯಾವುದೇ ಎಣ್ಣೆ ಆಗಲಿ ತುಂಬ ಪ್ಯೂರಾಗಿ ಕೊಡ್ತಾರೆ. ನಾವು ಸುಮಾರು 6-7 ವರ್ಷದಿಂದ ಇದು ಗಮನಿಸಿದಾಗೆ ಅತ್ಯುತ್ತಮವಾದ ನಾವು ಇನ್ನು ಕೆಲವು ಔಷಧಿಗಳಿಗೆ ಬಳಸ್ತೇವೆ ಇದನ್ನ.
ಸೊ ಈ ರೀತಿ ನಾವು ಸುಮಾರು ನಿಮಗೆ ಒಂದು 15 ಲೀಟ್ರನ್ನ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ ಸರ್ ಈಗ. ಸೊ 15 ಲೀಟ್ರನ್ನ ಹಾಕ್ಬಿಟ್ಟು ಏನು ಮಾಡ್ತೇವೆ ಅಂದರೆ ನಿಧಾನವಾಗಿ ನಾವು ಈ ಒಂದು ಒಲೆನ ಹಚ್ತೇವೆ ಇದಕ್ಕೆ. ಅಂದರೆ ಈಗ ನಿಧಾನ ಸೋಪ್ ಫ್ಲೇಮ್ ಅಂತ ಹೇಳ್ತೀವಲ್ವ, ಸುಮಾರು ಇದು ನಿಮಗೆ ನಿಧಾನ ಕುದ್ದಾಗ ಏನಾಗುತ್ತೆ, ಇಲ್ಲಿ ಕೆಲವು ಹಸಿ ಮೂಲಿಕೆನೂ ಇದೆ, ಕೆಲವು ಒಣ ಮೂಲಿಕೆನೂ ಇದೆ. ಸೊ ಅವಾಗ ಏನಾಗ್ತವೆ, ನಿಧಾನ ಹಾಕಿದಾಗ ಹಸಿ ಮೂಲಿಕೆಯಲ್ಲಿರ್ತಕ್ಕಂಥ ಈ ಔಷಧಿ ಗುಣಗಳು ಮತ್ತು ಒಣ ಮೂಲಿಕೆಯಲ್ಲಿರ್ತಕ್ಕಂಥ ಔಷಧಿ ಗುಣಗಳು ಆ ಎಣ್ಣೆಗೆ ಟ್ರಾನ್ಸ್ಫರ್ ಆಗ್ತವೆ. ಎಣ್ಣೆಗೆ ಟ್ರಾನ್ಸ್ಫರ್ ಆದಮೇಲೆ ಅದನ್ನ ಸುಮಾರು ಈಗ ಅದನ್ನ ನಾನು ಕನಿಷ್ಠ ಪಕ್ಷ ಒಂದು 3-4 ಬಾರಿ ಆದ್ರೂ ಮಿನಿಮಮ್ ನಾನು ಕುದಿಸ್ತೇನೆ. ಅಂದರೆ ಇವತ್ತು ಪೂರ್ತಿ ಅದು ಕುದ್ದು ಚೆನ್ನಾಗಾಗಿದೆ ಅಂದಮೇಲೂ ಕೂಡ ಮತ್ತೆ ಮರುದಿನ ಬೆಳಿಗ್ಗೆ ಒಂದು ಅರ್ಧ ಗಂಟೆ ಅದನ್ನ ಒಲೆ ಆನ್ ಮಾಡ್ತೇನೆ. ಮತ್ತೆ ಅದ್ರ ಮರುದಿನ ಅಂದರೆ ಒಂದು 3-4 ಸರಿ ಒಲೆ ಆನ್ ಮಾಡಿ ಆನ್ ಮಾಡಿ ನಾವು ಏನು ಮಾಡ್ತೀವಿ, ಇದನ್ನ ಒಂದು 4-5 ದಿನ ನಾವು ಬೇಯಿಸಿದಾಗ ಸೊ ಅದರಲ್ಲಿರೋ ಔಷಧಿ ಗುಣಗಳೆಲ್ಲ ಎಣ್ಣೆಗೆ ಟ್ರಾನ್ಸ್ಫರ್ ಆಗಿ ಎಣ್ಣೆ ಅದ್ಭುತವಾಗಿ ನಮಗೆ ಪ್ರಿಪೇರ್ ಆಗ್ತದೆ.
ಸರ್, ಎಷ್ಟು ನಿಮಿಷದ ಮಟ್ಟ ಕಾಯಿಸ್ಬೇಕಾಗುತ್ತೆ ಸರ್ ಇದು?
ಸರ್, ಇದು ಡಿಪೆಂಡ್ಸ್ ಅಪಾನ್ ನಿಮಗೆ ಏನಾಗ್ತದೆ ಅಂದರೆ ಎಷ್ಟು ಕ್ವಾಂಟಿಟಿ ಎಣ್ಣೆ ಹಾಕಿರ್ತೀವಿ, ಎಷ್ಟು ಗಿಡಮೂಲಿಕೆ ಹಾಕಿರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ ಸರ್ ಇದು. ಸೊ ಇದು ನಿಮ್ಗೆ ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಗಂಟೆ 1 ಗಂಟೆ ಬೇಕು ನಮಗೆ ಉರಿ ಕಾಣಿಸ್ಕೊಳ್ಳೋಕ್ಕೆ. ಸೊ ಈಗ ಉರಿ ಹಾಕಿದ್ದೀವಿ ನಾವೀಗ. ಸೊ ಉರಿ ಕಾಣಿಸ್ಕೊಳ್ಳೋಕೆ ಅಷ್ಟು ಬೇಕು. ಇದ್ರಲ್ಲಿ ನೋಡಿ ಸುಮಾರು ನಿಮ್ಗೆ ಒಂದು 25ರಿಂದ 32 ಥರದ ಗಿಡಮೂಲಿಕೆಗಳದ್ದು ಮಿಶ್ರಣ ನಾವು ಎಣ್ಣೆಗೆ ಹಾಕಿ ಬೇಯಿಸಿದಾಗ ಏನಾಗುತ್ತೆ, ನಮಗೆ ತುಂಬ ಚೆನ್ನಾಗಿ ಈ ಎಣ್ಣೆ ಪ್ರಿಪೇರ್ ಆಗ್ತದೆ ಈಗ. ಸೊ ಪ್ರಿಪೇರ್ ಆದಮೇಲೆ ನಾವು ಇದನ್ನೇನು ಮಾಡಬೇಕು ಅಂತಂದರೆ ಒಂದು 3-4 ದಿನ ಇದನ್ನ ಬೇಯಿಸಿ ಬೇಯಿಸಿ ಇನ್ನೊಂದು ಪಾತ್ರೆಗೆ ನಾವು ಇದನ್ನ ಒಂದು ಬಟ್ಟೆ ಕಟ್ಟಿನೋ ಅಥವಾ ಒಂದು ಸೋಸಕ್ಕೆ ಯಾವುದೇ ವಿಧಾನದಲ್ಲಿ ನೀವು ಸೋಸ್ಕೊಂಡು ಅದನ್ನ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಾಗ ಏನಾಗ್ತದೆ ಸರ್, ತುಂಬ ಅದ್ಭುತವಾಗಿ ಇದು ಕೂದಲುಗಳ ಮೇಲೆ ಒತ್ತಡದ ನಿಯಂತ್ರಣ, ನಿದ್ದೆ ಚೆನ್ನಾಗಿ ಬರೋಕ್ಕೆ, ಜ್ಞಾಪಕಶಕ್ತಿ ಹೆಚ್ಚಾಗೋಕ್ಕೆ, ಮತ್ತು ಹೊಟ್ಟು ಇದ್ರು ಹೋಗೋಕ್ಕೆ, ಮತ್ತು ತಲೆಯಲ್ಲಿ ಏನಾದ್ರು ಪ್ಯಾಚ್ ಪ್ಯಾಚ್ ಇದ್ರು ಹೋಗೋಕ್ಕೆ ತುಂಬ ಅದ್ಭುತವಾಗಿ ಇದು ಕೆಲಸ ಮಾಡ್ತಕ್ಕಂಥ ಕೇಶಾಮೃತ ತೈಲ. ಸುಮಾರು ಇದನ್ನ ನಾನು ಆಯುಷ್ ಟಿವಿಯಲ್ಲಿ ಮನೆ ವೈದ್ಯ ಕಾರ್ಯಕ್ರಮದಲ್ಲೂ ಕೂಡ ತೋರಿಸ್ಕೊಟ್ಟಿದ್ದೇನೆ. ಸಾವಿರಾರು ಜನ ಇದರದ್ದು ಒಂದು ಬಳಕೆ ಪಡೆದು ತುಂಬ ಫಲಿತಾಂಶ ಕಂಡಿದ್ದಾರೆ. ಸೊ ನೆಮ್ಮದಿ ಕನ್ನಡ ಚಾನಲಲ್ಲಿರೋರು ಮತ್ತು ಇನ್ಸ್ಟಾಗ್ರಾಮಲ್ಲಿರೋರು ಯಾವುದೇ ಪೇಜಲ್ಲಿರೋರು ಕೂಡ ಈ ಒಂದು ಎಣ್ಣೆಯ ಪ್ರಯೋಜನ ಪಡೆಯಿರಿ ಅಂತ ಕೇಳ್ತಾ, ಸೊ ಭಾಳ ಮುಖ್ಯವಾಗಿ ಈ ಒಂದು ಎಣ್ಣೆ ಬಳಕೆ ಮಾಡಿದ್ಮೇಲೆ ನನಗೆ ಏನಾದ್ರು ನೀವು ಪರ್ಚೇಸ್ ಮಾಡಿದ್ರೆ ಸಿಗುವಂಥ ಲಾಭದಲ್ಲಿ ನಾವು ಇಲ್ಲಿ ರಾಮನಗರದಲ್ಲೇ ಒಂದು ಗೋಮಂದಿರ ಮತ್ತು ಇರುವಂಥ ಗೋಮಂದಿರಕ್ಕೆ ರಿಪೇರಿ ಅದೆಲ್ಲ ಮಾಡ್ಕೊಳ್ಳೋಕ್ಕೆ ಒಂದು ಪ್ಲಾನ್ ಮಾಡಿದ್ದೀವಿ, ಯೋಜನೆ ಹಾಕ್ಕೊಂಡಿದ್ದೀವಿ. ದಯವಿಟ್ಟು ಈ ವಿಡಿಯೋನ ನೀವು ನೋಡೋದಿ ತುಂಬ ಖುಷಿಯಾದರೆ ಈ ಒಂದು ಕೇಶಾಮೃತ ತೈಲವನ್ನು ಖರೀದಿ ಮಾಡಿ. ಸೊ ಈ ಸಪೋಸ್ ನಿಮಗೆ ಕಾರಣಾಂತರಗಳಿಂದ ಅದನ್ನ ಖರೀದಿ ಮಾಡೋಕ್ಕೆ ನಿಮ್ಮ ಕೂದಲು ಚೆನ್ನಾಗಿದ್ದು ನಿಮ್ಗೆ ಯಾವುದೂ ಪ್ರಾಬ್ಲಮ್ ಇಲ್ಲ ಅಂತಂದರೆ, ಅಥವಾ ನಿಮಗೆ ಮಾಡ್ಕೊಳ್ಳೋಕ್ಕೆ ಅದರದ್ದು ಅವಕಾಶ ಇದ್ದರೆ ನೀವೇ ಮಾಡ್ಕೊಳ್ಳಿ. ಇಲ್ಲ ಅಂದವರು ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಮತ್ತು ಈ ಗಿಡಮೂಲಿಕೆಗಳನ್ನ ನಾನು ತೋರಿಸಿದ್ನಲ್ವ, ನಮ್ಮ ರಾಜ್ಯದ ವಿವಿಧ ಭಾಗಗಳಲ್ಲಿ ಏನು ಮಾಡ್ತಾರೆ ಅಂದರೆ ಬೇರೆ ಬೇರೆ ಹೆಸರುಗಳಿಂದ ಕರೀತಾ ಇರ್ತಾರೆ. ಕೆಲವರಿಗೆ ನಾನೇನೋ ತೋರಿಸಿರ್ತೀನಿ, ಅಲ್ಲಿ ಅವರು ದಿನ ನೋಡ್ತಾ ಇರ್ತಾರೆ, ಬಟ್ ಆ ಹೆಸರು ಬೇರೆ ಕರೀತಾ ಇರ್ತಾರೆ ಅವರು. ಸೊ ನಿಮ್ಮ ಭಾಗಗಳಲ್ಲಿ ಈ ಗಿಡಮೂಲಿಕೆಗಳಿಗೆ ಯಾವ ರೀತಿ ಬೇರೆ ಬೇರೆ ಹೆಸರಿದ್ರೆ ನೀವು ಕಮೆಂಟ್ ಮೂಲಕ ಬರೆದು ತಿಳಿಸಿ, ಅದು ನಾವು ನೆಕ್ಸ್ಟ್ ಮುಂದಿನ ವಿಡಿಯೋಗಳಲ್ಲಿ ಹೇಳೋಕ್ಕೆ ತುಂಬ ನಮಗೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ನೋಡಿ, ಇದು ನಾವು ಈಗ ಕೇಶಾಮೃತ ಸುಮಾರು ಒಂದು 28ರಿಂದ 32 ಥರದ ಗಿಡಮೂಲಿಕೆಗಳು ಹಾಕಿ ಏನು ಮಾಡಿರ್ತೀವಲ್ವ, ನಾವು ಇದನ್ನ ಬೇಯಿಸಿ ಚೆನ್ನಾಗಿ ಸೋಸೋದ್ಮೇಲೆ ಅದು ಈ ರೀತಿ ಆಗಿರುತ್ತೆ. ಸೊ ಇದನ್ನೇನು ಮಾಡ್ತೀವಿ ಅಂದರೆ ಸರ್, ನಾವು 200 ml ಮತ್ತು 500 ml ಎರಡು ಕ್ವಾಂಟಿಟಿಯಲ್ಲಿ ನಾವು ಅದನ್ನ ಫಿಲ್ ಮಾಡಿರ್ತೇವೆ. ಸೊ ಈ ಕೇಶಾಮೃತ ತೈಲ ನಾನು ಸುಮಾರು ಆಯುಷ್ ಟಿವಿಯಲ್ಲಿ ಮತ್ತು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ನಾನು ಮಾಡಿ ತೋರಿಸಿದ್ದೇನೆ. ತುಂಬ ಜನ ಅದರದ್ದು ಮಾಡ್ಕೊಂಡಿದ್ದಾರೆ ಮತ್ತು ಇನ್ನು ಕೆಲವರು ನಮ್ಮ ಹತ್ರ ತರಿಸ್ಕೊಂಡು ಬಳಸಿದವರು ಕೂಡ ಅದ್ಭುತವಾದಂಥ ಫಾರ್ಮುಲಾ ಸೆಟ್ ಮಾಡಿದ್ದೀರಿ ಅಂತ ನಮ್ಮನ್ನ ಪ್ರಶಂಸೆ ಮಾಡಿದ್ದಾರೆ ಸರ್. ಸೊ ಯಾರಿಗ್ಯಾರು ಅವಶ್ಯಕತೆ ಇದ್ದರೆ ನೀವು 200 ml ಇಲ್ಲ 500 ml ಎರಡು ಕ್ವಾಂಟಿಟಿಯಲ್ಲೂ ಕೂಡ ಆರ್ಡರ್ ಮಾಡ್ಬೋದು.
Sir, online facility, offline facility ಎರಡು ಅವೈಲೇಬಲ್ ಇದೆ?
ಸರ್, ಆಲ್ಮೋಸ್ಟು ನಮಗೆ ಮೈಸೂರು ಬೆಂಗಳೂರು ಹೈವೇಲಿ ಇರೋದ್ರಿಂದ ಮನೆಗೆ ಬಂದು ತೊಗೊಂಡು ಹೋಗ್ತಾರೆ ಕೆಲವರು, ಈ ಸುತ್ತಮುತ್ತದವರು, ಮತ್ತು ರಾಜ್ಯದ ಮತ್ತು ದೇಶದ ಬೇರೆ ಬೇರೆ ಭಾಗದವರು. ಅವರು ಬಂದು ನಮಗೆ ಕೊರಿಯರ್ ಮುಖಾಂತರ ಮತ್ತು ನಿಮಗೆ ಕೆಲವರು ಬೇರೆ ಫ್ರೆಂಡ್ಸ್ ಮುಖಾಂತರ ತರಿಸ್ಕೊಂಡೆಲ್ಲ ಬಳಸ್ತಾರೆ ಸರ್. ಬಟ್ ಜಾಸ್ತಿ ನಮಗೆ ಮನೆಗೆ ಬರೋದು ಬಿಟ್ಟರೆ, ಎರಡನೇದಾಗಿ ರಾಜ್ಯದ ಮತ್ತು ದೇಶದ ಮೂಲೆ ಮೂಲೆಗಳಿಗೆ ಕೊರಿಯರ್ ಮುಖಾಂತರ ನಾನು ಕಳಿಸ್ಕೊಡ್ತಾ ಇದ್ದೀನಿ ಸರ್, ಸುಮಾರು ಒಂದು 6-7 ವರ್ಷದಿಂದ.
Okay sir, thank.